ಮಾಘ ಪುರಾಣ ಅಧ್ಯಾಯ ಐದು ಐದನೇ ದಿನದ ಪಾರಾಯಣ. ಮೃಗಶೃಂಗನ ಚರಿತ್ರೆ. ಆ ಬ್ರಾಹ್ಮಣ ಯುವಕನು ಕುಸ್ತುವಿನ ಮಗನಾದ್ದರಿಂದ ಕೌಸ್ತ ಎಂದು ಕರೆಯಲ್ಪಡುತ್ತಿದ್ದರು. ಆತನನ್ನು ಮೃಗಶೃಂಗನೆಂಬ ಹೆಸರಿನಿಂದಲೂ ಕೂಡ ಕರೆಯುತ್ತಿದ್ದರು. ಅದು ಹೆಂಗೆಂದರೆ, ಆತ ಕಾವೇರಿ ನದಿ ತೀರದಲ್ಲಿ ನಿಷ್ಠೆಯಿಂದ ತಪಸ್ಸನ್ನಾಚರಿಸುತ್ತಿದ್ದಾಗ ಆ ಪ್ರದೇಶದಲ್ಲಿ ಸಂಚರಿಸುವ ಮೃಗಗಳು, ಪ್ರಾಣಿಗಳು ತಮ್ಮ ಒಂದು ಶೃಂಗಗಳಿಂದ ಆತನ ಶರೀರವನ್ನು ಕೆರೆಯುತ್ತಿದ್ದವು. ಹೀಗಾಗಿ ಆತನಿಗೆ ಮೃಗಶೃಂಗನೆಂಬ ಹೆಸರು ಸಾರ್ಥಕವಾಯಿತು. ಮದುವೆಯಾಗಲಿರುವ ಕನ್ಯೆಯ ಗುಣಗಳು. ಮೃಗಶೃಂಗನಿಗೆ ಯುಕ್ತ ವಯಸ್ಸಾದ್ದರಿಂದ ಆತನಿಗೆ ವಿವಾಹ ಮಾಡಬೇಕೆಂದು ಆತನ ತಾಯಿ ತಂದೆಯರು ನಿಶ್ಚಯಿಸಿ ಈ ಸಂಗತಿಯನ್ನು ಮೃಗಶೃಂಗನಿಗೆ ಹೇಳಿದರು. ಅವರ ಮಾತುಗಳನ್ನು ಕೇಳಿದ ಮೃಗಶೃಂಗನು ಹೀಗೆಂದನು: ಪೂಜ್ಯರಾದ ಮಾತಾಪಿತೃಗಳೇ, ನನ್ನ ವಿವಾಹ ವಿಷಯದ ಬಗ್ಗೆ ನೀವು ಮಾಡಬೇಕೆಂದುಕೊಂಡಿರುವ ಕಾರ್ಯವನ್ನು ಹೇಳಿದ್ದೀರಿ. ಆದರೂ ನನ್ನ ಅಭಿಪ್ರಾಯವನ್ನು ಕೂಡ ಕೇಳಿರಿ. ಎಲ್ಲ ಆಶ್ರಮಗಳಿಗಿಂತ ಗೃಹಸ್ಥಾಶ್ರಮವು ಉತ್ತಮವಾದುದೆಂದು ದೈವಜ್ಞರು ಹೇಳುತ್ತಾರೆ. ಆದರೂ ಎಲ್ಲರೂ ಈ ಸುಖವನ್ನು ಹೊಂದಲಾರರು. ಅದಕ್ಕೆ ಕಾರಣವೇನೆಂದರೆ, ಪ್ರತಿ ಪುರುಷನಿಗೂ ಆತನಿಗೆ ಅನುಕೂಲವತಿಯಾದ ಪತ್ನಿಯು ದೊರೆತಾಗಲೇ ಗೃಹಸ್ಥಾಶ್ರಮದ ಫಲವು ಸಿದ್ಧಿಸುತ್ತದೆ. ಅದಕ್ಕೆ ಉದಾಹರಣೆಯಾಗಿ ಸ್ತ್ರೀ ಹೇಗಿರಬೇಕೆಂದರೆ. ಕಾರ್ಯೇಷು ದಾಸಿ, ಕರಣೇಶು ಮಂತ್ರಿ, ಭೋಜ್ಯೇಷು ಮಾತಾ, ರೂಪೇಷು ಲಕ್ಷ್ಮೀ, ಶಯನೇಷು ರಂಭಾ, ಕ್ಷಮೆಯ ಧರಿತ್ರಿ ಎಂದು ಹಿರಿಯರು ವರ್ಣಿಸಿದ್ದಾರೆ. ಅಂದರೆ ಮನೆಗೆಲಸಗಳಲ್ಲಿ ದಾಸಿಯಂತೆಯೂ, ರಾಜಕಾರ್ಯದಲ್ಲಿ ಪತಿಗೆ ಸಹಕಾರಿಯಾಗಿಯೂ, ಹಸಿದು ಬಂದಾಗ ತಾಯಿಯಂತೆ, ರೂಪದಲ್ಲಿ ಲಕ್ಷ್ಮಿಯಂತೆ, ಶಯನ ಮಂದಿರದಲ್ಲಿ ರಂಭೆಯಂತೆ, ಶಾಂತ ಸ್ವಭಾವದಲ್ಲಿ ಭೂದೇವಿಯಂತೆ ಸ್ತ್ರೀ ವರ್ತಿಸಬೇಕು. ಅಷ್ಟೇ ಅಲ್ಲದೆ ಚತುರ್ವಿಧಗಳಾದ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ನಾಲ್ಕು ಪುರುಷಾರ್ಥಗಳಲ್ಲಿ ಮೋಕ್ಷವೇ ಪ್ರಧಾನವಾದದ್ದು. ಅಂತಹ ಮೋಕ್ಷವನ್ನು ಸಾಧಿಸ ಹೊರಟವರಿಗೆ ಉಳಿದ ಮೂರು ಅನಾವಶ್ಯಕ. ಧರ್ಮವನ್ನು ಅರ್ಥವನ್ನು ಮನುಷ್ಯನು ಯಾವ ರೀತಿಯಲ್ಲಿ ಸಾಧಿಸುತ್ತಾನೋ ಕಾಮವನ್ನು ಸಹಿತ ಹಾಗೆಯೇ ಸಾಧಿಸಬೇಕು. ಪ್ರತಿ ಮನುಷ್ಯನು ವಿವಾಹವಾಗುವುದಕ್ಕೆ ಮೊದಲು ತಾನು ಕೈ ಹಿಡಿಯಲಿರುವ ಕನ್ಯೆಯ ಗುಣಾವಗುಣಗಳ ಬಗ್ಗೆ ಅರಿತುಕೊಳ್ಳಬೇಕು. ಜೀವನದ ಸುಖದಲ್ಲಿ ಪತ್ನಿ ಮುಖ್ಯವಾದಳಾದ್ದರಿಂದ ಗುಣವಂತಳಾದ ಪತ್ನಿಯನ್ನು ಪಡೆಯುವುದಕ್ಕಿಂತ ಮತ್ತೊಂದು ಭಾಗ್ಯವಿಲ್ಲ. ಗುಣವತಿಯಾದ ಪತ್ನಿಯಿಂದ ಸಂಸಾರವನ್ನು ಮಾಡಿದರೆ ಆ ಸಂಸಾರವು ಸ್ವರ್ಗ ಸಮಾನವಾಗಿರುವುದೇ ಅಲ್ಲದೆ ಅಂಥ ಮನುಷ್ಯನು ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಸುಲಭದಿಂದ ಸಾಧಿಸಬಲ್ಲ. ಪತ್ನಿ ಗಯ್ಯಾಳಿ ವಿನಯ ವಿಧೇಯತೆಗಳು ಇಲ್ಲದಿದ್ದರೆ ಆಕೆಯ ಪತಿ ನರಕ ಸದೃಶವಾದ ಕಷ್ಟಗಳನ್ನು ಅನುಭವಿಸುವುದೇ ಅಲ್ಲದೆ ಪುನಃ ಆ ನರಕ ರೂಪಕ್ಕೆ ಹೋಗುತ್ತಾನೆ.
ಆದ್ದರಿಂದ ವಿವಾಹ ಮಾಡಿಕೊಳ್ಳುವುದಕ್ಕೆ ಮುಂಚೆ ಸ್ತ್ರೀಯನ್ನು ಅನೇಕ ವಿಧಗಳಿಂದ ಪರಿಶೀಲಿಸಿ ವಿವಾಹವಾಗಬೇಕು. ಅದು ಹೆಂಗೆಂದರೆ ಕನ್ಯೆ ಆರೋಗ್ಯವಂತಳಾಗಿರಬೇಕು. ಯಾವ ವಿಧವಾದ ರೋಗಗ್ರಸ್ತಳೂ ಆಗಿರಬಾರದು. ಎಷ್ಟೇ ಅಂದಗಾತಿಯಾದರೂ ಒಳ್ಳೆ ಮನೆತನದ ಕನ್ಯೆಯಾಗಿರಬೇಕು. ಬಂಧು ಮರ್ಯಾದೆಗಳನ್ನು ಬಲ್ಲವಳಾಗಿ, ವಿದ್ಯಾವಂತಳಾಗಿ, ದೇವ ಬ್ರಾಹ್ಮಣರನ್ನು ಪೂಜಿಸುವವಳಾಗಿ, ಅತ್ತೆ ಮಾವನ ಮಾತನ್ನು ಮೀರದಂತೆ ಇರಬೇಕು. ಈ ನೀತಿಗಳೆಲ್ಲವೂ ಮೊದಲು ಅಗಸ್ತ್ಯ ಮಹರ್ಷಿಗಳು ಹೇಳಿದ್ದಾರೆ. ಆದ್ದರಿಂದ ಅಂತಹ ಗುಣವತಿಯಾದ ಕನ್ಯೆಯನ್ನೇ ಆರಿಸಿಕೊಳ್ಳಬೇಕು. ಆದರೂ ಅದು ಹೇಗೆ ಸಾಧ್ಯವಾಗುತ್ತದೆ ಎಂದು ಮೃಗಶೃಂಗನು ತಾಯಿ ತಂದೆಯರಲ್ಲಿ ತನ್ನ ಮನಸ್ಸಿನಲ್ಲಿನ ಸಂಶಯವನ್ನು ವ್ಯಕ್ತಪಡಿಸಿದ. ಮಗನ ಮಾತಿಗೆ ಸಂತಸಗೊಂಡ ತಂದೆ ಹೀಗೆ ಹೇಳುತ್ತಾನೆ, ಕುಮಾರ, ನಿನ್ನ ಮಾತುಗಳು ನನಗೆ ಬಹಳಷ್ಟು ಸಂತೋಷವನ್ನು ಉಂಟುಮಾಡಿದೆ. ವಯಸ್ಸಿನಲ್ಲಿ ಕಿರಿಯನಾದರೂ ಒಳ್ಳೆ ನೀತಿವಾಕ್ಯಗಳನ್ನೇ ಕಲಿತಿರುವೆ. ನಿನ್ನ ಅಭೀಷ್ಟವನ್ನು ಪರಮದಯಾಳು ಭಕ್ತವತ್ಸಲನಾದ ಆ ಶ್ರೀಮನ್ನಾರಾಯಣನೇ ಈಡೇರಿಸುತ್ತಾನೆ. ಭಗವಂತನ ಮೇಲೆ ಈ ಹೊಣೆಗಾರಿಕೆಯನ್ನು ಹಾಕಿಬಿಡು ಎಂದನು. ಇಲ್ಲಿಗೆ ಐದನೇ ಅಧ್ಯಾಯ ಸಮಾಪ್ತವು.